ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಎನ್ನ ಕಾಯವು ನಿನಗೆ ಉನ್ನತಾಲಯವಾಯಿತು, ಇನ್ನನಗೆ ಭಯವುಂಟೆ ಎಲೆಲಿಂಗವೇ. ಎನ್ನ ಕಾಯವು ನಿನಗೆ ಉನ್ನತಾಲಯವಾಯಿತು, ಇನ್ನನಗೆ ಭಯವುಂಟೆ ಎಲೆಲಿಂಗವೇ. ಎನ್ನ ಕಾಲುಗಳೆರಡು ಉನ್ನತದ ಕಂಬವೈ, ಎನ್ನ ಒಡಲೆ ನಿಮಗೆ ದೇವಾಲಯ. ಎನ್ನ ತೋಳುಗಳೆರಡು ಉನ್ನತದ ಮದನ ಕೈ, ಎನ್ನ ತೋಳುಗಳೆರಡು ಉನ್ನತದ ಮದನ ಕೈ, ಎನ್ನ ಶಿರ ಸವರ್ಣ ಕಳಸವಯ್ಯ. ಎನ್ನ ಕಾಯವು ನಿನಗೆ ಉನ್ನತಾಲಯವಾಯಿತು, ಇನ್ನನಗೆ ಭಯವುಂಟೆ ಎಲೆಲಿಂಗವೇ. ಎನ್ನ ಕಿವಿ ಕೀರ್ತಿ ಮುಖ, ಎನ್ನ ನಾಲಿಗೆ ಗಂಟೆ, ಎನ್ನ ನಯನಗಳೆರಡು ಜ್ಯೋತಿ ನಿಮಗೆ. ಎನ್ನ ಕಿವಿ ಕೀರ್ತಿ ಮುಖ, ಎನ್ನ ನಾಲಿಗೆ ಘಂಟೆ, ಎನ್ನ ನಯನಗಳೆರಡು ಜ್ಯೋತಿ ನಿಮಗೆ. ಎನ್ನ ಮುಖವೇ ದ್ವಾರ, ಎನ್ನ ದಂತವೇ ಅದಕ್ಕೆ, ಎನ್ನ ಮುಖವೇ ದ್ವಾರ, ಎನ್ನ ದಂತವೇ ಅದಕ್ಕೆ, ಮಿನುಗುತಿಹ ಮೌಕ್ತಿಕದ ಸೂಸಕಗಳು. ಎನ್ನ ಕಾಯವು ನಿನಗೆ ಉನ್ನತಾಲಯವಾಯಿತು, ಇನ್ನನಗೆ ಭಯವುಂಟೆ ಎಲೆಲಿಂಗವೇ.
ಎನ್ನ ಧರ ಜವಳಿಗದ ಎನ್ನ ನಾಸಾಪುಟವು ನನ್ನಿಯಂ ಸೌರಭ್ಯ ರಸಘಟಿತವು. ಎನ್ನ ಧರ ಜವಳಿಗದ ಎನ್ನ ನಾಸಾಪುಟವು ನನ್ನಿಯಂ ಸೌರಭ್ಯ ರಸಘಟಿತವು. ಚೆನ್ನಾಗಿ ಬೀಸುವ ಹೊನ್ನ ಜಾಳೇಂದ್ರವೈ, ಚೆನ್ನಾಗಿ ಬೀಸುವ ಹೊನ್ನ ಜಾಳೇಂದ್ರವೈ, ಇನ್ನುಳ್ಳ ಉಪಕರಣ ಎಂತೆಂದೆನೆ. ಎನ್ನ ಸಮತೆಯೇ ಜಲವು, ಎನ್ನ ಸದ್ಗುಣ ಗಂಧ, ಎನ್ನ ನಿತ್ಯತ್ವವೇ ಅಕ್ಷತೆಗಳು. ಎನ್ನ ಸಮತೆಯೇ ಜಲವು, ಎನ್ನ ಸದ್ಗುಣ ಗಂಧ, ಎನ್ನ ನಿತ್ಯತ್ವವೇ ಅಕ್ಷತೆಗಳು. ಎನ್ನ ಜ್ಞಾನವೇ ಪುಷ್ಪ, ಎನ್ನ ಭಕ್ತಿಯೇ ಬೋನ, ಎನ್ನ ಮನವೇ ನಿಮಗೆ ಪೂಜಾರಿಯೋ. ಎನ್ನ ಕಾಯವು ನಿನಗೆ ಉನ್ನತಾಲಯವಾಯ್ತು, ಇನ್ನೆನಗೆ ಭಯವುಂಟೆ ಎಲೆಲಿಂಗವೇ. ಇಂತಪ್ಪ ಪೂಜೆಯನು ಸಂತಸದಿ ಕೈಗೊಳ್ಳುತ್ತೆ, ಕಂತು ಹರ ಶಿವ ಷಡ ಕ್ಷರಿಲಿಂಗವು. ಮುಂತೆಯನ್ನೊಳಗೆ ನಿಶ್ಚಿಂತನಾಗಿರುತ್ತಿರಲು, ಮುಂತೆಯನ್ನೊಳಗೆ ನಿಶ್ಚಿಂತನಾಗಿರುತ್ತಿರಲು, ಚಿಂತೆಯುಂಟೆ ಹಲವು ಭವಭೀತಿಯ. ಎನ್ನ ಕಾಯವು ನಿನಗೆ ಉನ್ನತಾಲಯವಾಯ್ತು, ಇನ್ನೆನಗೆ ಭಯವುಂಟೆ ಎಲೆಲಿಂಗವೇ. ಇನ್ನೆನಗೆ ಭಯವುಂಟೆ ಎಲೆಲಿಂಗವೇ.
ಇದು ಮುಪ್ಪಿನ ಷಡಕ್ಷರಿ ಅವರ ರಚನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ ಮುಪ್ಪಿನ ಷಡಕ್ಷರಿಗಳ ಹಾಡುಗಳು ಕೆಲವು. ಅದರಲ್ಲೂ ವಿಶೇಷವಾಗಿ ಬಹಳ ಪ್ರಸಿದ್ಧವಾದದ್ದು ಅಂದ್ರೆ ಸಕಲ ಕೆಲ್ಲಕ್ಕೆ ನೀನೆ ಅಕಳಂಕ ಗುರುವೆಂದು ನಿಖಿಳ ಶಾಸ್ತ್ರವು ಪೇಳುತ್ತಿರಲರಿದೇನು, ಅದೊಂದು. ಆಮೇಲೆ ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಅವ್ರದ್ದೇ, ಅದು ಅವ್ರದ್ದೇ.
ಅದಾವ್ದನ?
ಹೊರಗಿರುತ್ತಿರಲ್ ಒಂದ ಕನಸ ಕಂಡ ನಿಂತೇನೆ.
ಧರ್ಮಶಾಲೆಯಲ್ಲಿ ಹೊರಗುಳಿದ ಒಂದು
ಅದನ್ನ ಇತ್ತೀಚೆಗೆ ಕವಿಗಳು ಬರ್ದಿರೋದು ಅನ್ಕೊಂಡಿದ್ದೆ.
ಇಲ್ಲ, ಅದು ಅವ್ರದ್ದೇನೆ. ಹೀಗೆ ಒಂದು ಸುಮಾರು ಒಂದು 87 ಪದಗಳು ಅವ್ರದ್ದು ತತ್ವ ಪದಗಳು ಸಿಗುತ್ತೆ. ಆ ಎಲ್ಲದರಲ್ಲೂ ಕೂಡ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು, ಮಡಿವಾಳ ಮಾಚಿದೇವರು, ಅಂದ್ರೆ ಬಸವಾದಿ ಪ್ರಮಥರನ್ನ ನೆನೆಸ್ತಾರಷ್ಟೇ ಅಲ್ಲ, ಅವರ ರೀತಿಯಲ್ಲಿಯೇ ಅವರ ಬೆಂಬಳಿ ಬಿಡಿದು ಅಂತಾರಲ್ಲ, ಅವರ ತತ್ವಗಳನ್ನೇ ಜೀವನದಲ್ಲಿ ಹಾಸಿಕೊಂಡು ಹೊದ್ದುಕೊಂಡು ಬದುಕಿದಂತಹವರು ಷಡಕ್ಷರಿಗಳು. ಈ ಪದ್ಯವು ಕೂಡ ಬಹಳ ಅದ್ಭುತವಾದಂತಹ ಪದ್ಯ. ನಾನು ಈ ಪದ್ಯವನ್ನು ಮೊದಲು 7ನೇ ತರಗತಿಯಿಂದ 8ನೇ ತರಗತಿ ಪಾಸಾದಂತಹ ಸಂದರ್ಭದಲ್ಲಿ, ಅಂದರೆ 87, 88 ಇರ್ಬೋದು, ಮೇ ತಿಂಗಳು ಕೇಳಿದೆ, 87ರ ಮೇ ತಿಂಗಳು. ಆವಾಗ ಇದು ಕ್ಯಾಸೆಟಲ್ಲಿ ಕೇಳಿದಾಗ ನನಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗಿತ್ತಷ್ಟೇ. ಅದೇನು ಮುಂದಿಂದು ಎನ್ನ ಧರ ಜವಳಿಗದ ಅದು ಗೊತ್ತೇ ಆಗಿರಲಿಲ್ಲ. ಅದು ಕೂಡಲ ಸಂಗಮಕ್ಕೆ ಬಂದ್ಮೇಲೆ ಗೊತ್ತಾಯ್ತು. ಎನ್ನ ಕಾಯವು ನಿಮಗೆ ಉನ್ನತಾಲಯವಾಯಿತು, ಇನ್ನೆನಗೆ ಭಯವುಂಟೆ ಎಲೆಲಿಂಗವೇ. ವಾರ್ಧಕ ಷಟ್ಪದಿಲಿ ಬರೀತಾರೆ ಅವರು. ಬಹಳ ಅದ್ಭುತವಾದಂತಹ ಪದ್ಯಗಳು ವಾರ್ಧಕ ಷಟ್ಪದಿನಲ್ಲಿ. ಅಂದ್ರೆ ನನ್ನ ದೇಹವೇ ನಿಮಗೆ ದೇವಾಲಯ, ಎನ್ನ ಕಾಯವು ನಿನಗೆ ಉನ್ನತಾಲಯವಾಯಿತು, ಇನ್ನೆನಗೆ ಭಯವುಂಟೆ ಎಲೆಲಿಂಗವೇ. ಅದನ್ನ ಬಸವಣ್ಣವರ ವಚನ ನೆನಪಿಗೆ ಬರ್ತದೆ ನಿಮಗೆಲ್ಲ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನೆಯ. ಈ ವಚನ ಸುಲಭವಾಗಿ ನಿಮ್ಗೆಲ್ಲರೂ ಇದು ಆ ವಚನದ ಸಾಲುಗಳು ನೆನಪು ಬರ್ತವೆ. ಎನ್ನ ಕಾಲುಗಳೆರಡು ಉನ್ನತದ ಕಂಬವೈ, ಎನ್ನ ಒಡಲೇ ನಿಮಗೆ ದೇವಾಲಯ, ಎನ್ನ ತೋಳುಗಳೆರಡು ಉನ್ನತದ ಮದನ ಕೈ, ಎನ್ನ ಶಿರ ಸುವರ್ಣ ಕಳಸವಯ್ಯ. ಕಾಲುಗಳು ಕಂಬಗಳು, ಶರಣರು ಹೋಲಿಕೆ ಕೊಡ್ತಾರೆ, ಷಡಕ್ಷರಿಗಳು ಹೋಲಿಕೆ ಕೊಡ್ತಾರೆ.
ಕಂಬಗಳಿನ್ನೂ ಕಂಬಗಳಿಗಿಂತ ಶ್ರೇಷ್ಠ ಕಾಲು. ಯಾಕೆಂದ್ರೆ ಒಂದು ಗುಡಿಗೆ ಕಂಬ ನಿಲ್ಸಿರ್ತಿರಲ್ಲ ಗುಡಿ ಕಟ್ಟಕ್ಕೆ, ಆ ಕಂಬಗಳು ಫ್ಲೆಕ್ಸಿಬಲ್ ಅಲ್ಲ, ಹೌದಾ ಇಲ್ವಾ? ಅವಕ್ಕೆ ಮಡ್ಸಕ್ಕೆ ಎದ್ದಳಕ್ಕೆ ಬರಲ್ಲ. ಆದ್ರೆ ಪರಮಾತ್ಮ ಕಟ್ಟಿರೋ ಈ ದೇವಾಲಯ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇದು ಕೂತ್ಕೋಬಹುದು, ಎದ್ದೇಳ್ಬಹುದು, ಓಡ್ಬಹುದು, ನಡಿಬಹುದು. ಎಂತ ಅದ್ಭುತ ಅಲ್ವಾ? ಅಂತಹ ಕಾಲುಗಳನ್ನ ಕಂಬ ಅಂತ ಕರೀತಾರೆ. ಎನ್ನ ಕಾಲುಗಳೆರಡು ಉನ್ನತದ ಕಂಬವೇ, ಶ್ರೇಷ್ಠವಾದ ಕಂಬಗಳು. ಎನ್ನ ಒಡಲೇ ನಿಮಗೆ ದೇವಾಲಯ. ಒಡಲು ಅಂದ್ರೆ ಶರೀರ, ಒಡಲೇ ನಿಮಗೆ ದೇವಾಲಯ ಅಂದ್ರೆ ದೇವಸ್ಥಾನ. ಎನ್ನ ತೋಳುಗಳೆರಡು ಉನ್ನತದ ಮದನ ಕೈ, ಮದನಿಕೆ ಅಥವಾ ಮದನ ಕೈ, ಮದನಿಕೆ ಅಂತ ಹೇಳ್ತಾರೆ. ಅದು ನಿಮಗೆಲ್ಲ ಬಹಳ ಜನರಿಗೆ ಪರಿಚಯ ಇರ್ಲಿಕ್ಕಿಲ್ಲ. ಹಿಂದೆ ನಮ್ಮ ಕಲಾವಿದರು, ಶಿಲ್ಪಿಗಳು ಎಷ್ಟು ಜಾಣರಿರ್ತಿದ್ರಂದ್ರೆ, ಯಾವ ಜಾಗನೂ ವ್ಯರ್ಥ ಆಗಬಾರ್ದು ಅನ್ನೋದಕ್ಕೆ ಮೇಲ್ಗಡೆ ಛಾವಣಿಗೆ ಕಲ್ಲ ಒದಿಸ್ತಿದ್ರು ಗುಡಿಗೆ. ಅವಾಗೆಲ್ಲ RCC ಏನೂ ಇಲ್ವಲ್ಲ, ಆವಾಗ ಕಲ್ಲು ಒದಿಸ್ತಿದ್ರು. ಆ ಕಲ್ಲಿನ ಕಂಬ, ಕೆಳಗಡೆ ಕಂಬ, ಮೇಲ್ಗಡೆ ಕಲ್ಲು. ಅದಕ್ಕೆ ಸರ್ವಜ್ಞನು ಒಂದ್ ಕಡೆ ಹೇಳ್ತಾನೆ, ಅಂದ್ರೆ ದೇವಾಲಯದ ರಂಗ ಕಲ್ಲು, ಕಂಬ ಕಲ್ಲು, ಬೋಧಿಗೆ ಕಲ್ಲು, ಮತ್ತೆ ಇದ್ರೊಳಗಿರೋ ದೇವ್ರು ಇನ್ನಂಗೆ ದೇವರಾಗಕ್ಕಾಗತ್ತೆ ಅಂತೇಳಿ ಸರ್ವಜ್ಞ ಬಹಳ ಚೆನ್ನಾಗಿ ಅದ್ಭುತವಾದ ಒಂದು ವಚನ ಹೇಳ್ತಾನೆ. ಅಂದ್ರೆ ಆ ಕಂಬದ ಮೇಲೆ ಕಲ್ಲು ಛಾವಣಿ ಮಾಡುವಾಗ ಮಧ್ಯೆ ಅದನ್ನ ಕೆತ್ತುತ್ತಿದ್ರು, ಆ ಕಲ್ಲನ್ನ ಕೆತ್ತುತ್ತಿದ್ರು. ಎಷ್ಟು ಚೆನ್ನಾಗಿ ಕೆತ್ತಿದ್ರು ಅಂತಂದ್ರೆ,
ಸರಿಯಾಗಿ 7 ಗಂಟೆ.
ಆ ಮೊಬೈಲ್ ತೆರೆದಿದ್ರೆ ಏನಾಗುತ್ತೆ ನಿಮಗೆ? ಅದಕ್ಕೆ ಈ ಕಲ್ಲು ಏನ್ ಮಾಡ್ತಿದ್ರು, ಆ ಕೈ ತರ ಕೆತ್ತಿದ್ರು. ಕೈ ತರ ಕೆತ್ಬಿಟ್ಟು ಅದನ್ನ ಈ ಹೊತ್ಕೊಂಡಂಗೆ ಕೈ ಹಿಂಗ್ ಚಾಚ್ಬಿಟ್ಟು ಹಿಂಗ್ ಕೈಯಲ್ಲಿ ಏನು ಛಾವಣಿ ಹಿಡಿದಿದ್ದಾರೇನೋ ಅನ್ನಂಗೆ. ನೀವು ಬೇಲೂರಲ್ಲಿ ನೋಡಿದ್ರೆ ಬಹಳ ಪ್ರಸಿದ್ಧಿ, ಬೇಲೂರಿನ ಬಾಲಿ ಶಿಲಾಬಾಲಿಕೆಯರು ಅಂತ ಕರೀತಾರಲ್ಲ, ಆ ಶಿಲಾಬಾಲಿಕೆಯರ್ನ ಅದೇ ತರ ಮಾಡಿರೋದು. ಮದನಿಕೆಗಳು ಅಥವಾ ಮದನ ಕೈ ಅಂತ ಕರೀತಾರನ್ನ. ಅದ್ಭುತವಾದಂತಹ ಕೆತ್ತನೆ ಅದು. ಅಂದ್ರೆ ಛಾವಣಿಗೂ ಕಂಬಕ್ಕೂ ನಡುವೆ ಬರ್ತಕ್ಕಂಥದ್ದು, ಅದಕ್ಕೆ ಮದನ ಕೈ ಅಂತ ಹೇಳೋದು. ಎನ್ನ ತೋಳುಗಳೆರಡು ಉನ್ನತದ ಮದನ ಕೈ ಅಂದ್ರೆ ನನ್ನ ತೋಳು ಆ ತರ. ಎನ್ನ ಮನವೇ, ಎನ್ನ ತೋಳುಗಳ ಉನ್ನತದ ಮದನ ಕೈ, ಎನ್ನ ಶಿರ ಸುವರ್ಣ ಕಳಸವಯ್ಯ. ಶಿರ ಅಂದ್ರೆ ದೇವಾಲಯಗಳಿಗೆ ಹಿಂದಿನ ಕಾಲದಲ್ಲಿ ಗೋಪುರದ ಮೇಲೆ ಚಿನ್ನದ ಕಳಸ ಹೂಡ್ತಿದ್ರು. ಈಗಲೂ ಕೆಲವು ದೇವಾಲಯಗಳಲ್ಲಿ ಇರಬಹುದು ಚಿನ್ನದ ಗೋಪುರಗಳು, ಚಿನ್ನದ ಕಳಸ. ಯಾಕೆ ಅಂದ್ರೆ ಅಲ್ಲಿ ಬರೀ ದೇವರಿಟ್ರೆ ಯಾರು ಬರಲ್ಲ, ಯಾಕಂದ್ರೆ ದೇವ್ರ ಮೂರ್ತಿ ಕಲ್ಲು.
ಅಲ್ಲಿ ಆಕರ್ಷಣೆಗಳು, ಕಲೆ ಮತ್ತು ಗೋಪುರ, ಚಿನ್ನದ ಕಳಸಗಳು, ಇವೆಲ್ಲ ಆಕರ್ಷಣೆಗಳು. ಆ ಕಲೆ ನೋಡಕ್ ಬರೋರು ಕೆಲವರು, ದೇವ್ರ ಮೇಲೆ ಭಕ್ತಿ ಬರೋರು ಕೆಲವರು, ಆ ವೈಭವ ನೋಡಕ್ ಬರೋರು ಕೆಲವರು. ಹೀಗೆ ಒಟ್ಟು ದೇವಾಲಯಗಳ ಕಡೆ ಜನರು ಬರ್ಲಿ ಮಾಡ್ತಿದ್ರು. 12ನೇ ಶತಮಾನದಲ್ಲಿ ವಿಚಾರ ಮಾಡಿದ್ರು ಶರಣರು, ಎಷ್ಟು ದಿವಸ ಹಿಂಗೆ ದೇವಾಲಯಗಳು, ಹೊರಗಿನ ದೇವಾಲಯ ನೋಡ್ಕೊಂತ ಕೂಡ್ತೀರಿ? ಅದಕ್ಕೆ ಆ ಕಳಸಕ್ಕಿಂತ, ಹೊನ್ನ ಕಳಸಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದು? ನಮ್ಮ ತಲೆ, ಶಿರ. ಅಂದ್ರೆ ಈ ಶಿರಕ್ಕೆ ವಿಚಾರ ಮಾಡೋ ಶಕ್ತಿ ಇದೆ. ಇದನ್ನ ಸಾಂಪ್ರದಾಯಿಕ ಧರ್ಮ ಯೋಚನೆ ಮಾಡಲಿಲ್ಲ. ಪ್ರತಿಯೊಬ್ಬರ ತಲೆಯು ಪರಮಾತ್ಮನ ವಾಸಸ್ಥಾನ. ಮೆದುಳು ಎಂಥ ಅದ್ಭುತ ಕೆಲಸ ಮಾಡುತ್ತೆ ಮೆದುಳು ಅಂದ್ರೆ, ಇವಾಗ ವಿಜ್ಞಾನ ಗೊತ್ತಾದ್ಮೇಲೆ ನಮಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ಪಾಸಿಟಿವಿಟಿ ನೆಗೆಟಿವಿಟಿ ಬರ್ತಕ್ಕಂಥದ್ದು ಚಿಂತನೆ ಇಲ್ಲೇನೆ. ಅಂದ್ರೆ ಈ ಏನು ಸಕಾರಾತ್ಮಕವಾಗಿ ಆಲೋಚನೆ ಮಾಡಿದ್ರೆ ಯೋಚನೆ ಮಾಡ್ಬೋದಾಗಿತ್ತು ಸಾಂಪ್ರದಾಯಿಕ ಧರ್ಮ. ಯಾಕಂದ್ರೆ ವಿಚಾರ ಮಾಡೋ ಶಕ್ತಿ ಇದೆ ತಲೆಗೆ. ಅದಕ್ಕಿಂತ ಶ್ರೇಷ್ಠ ಈಗ ಒಂದು ಚಿನ್ನದ ಕಳಸಕ್ಕೆ ವಿಚಾರ ಮಾಡೋ ಶಕ್ತಿ ಇಲ್ಲ, ಹೊನ್ನಿನ ಕಳಸಕ್ಕೆ ವಿಚಾರ ಮಾಡೋ ಶಕ್ತಿ ಇಲ್ಲ. ಅದನ್ನ ದೇವರು ಅನ್ನೋದಕ್ಕಿಂತ ಮನುಷ್ಯನ ದೇವರು ಅನ್ನೋದು ಬರ್ಲಿಲ್ವಲ್ಲ. ಅಲ್ಲೇ ಹೋಗ್ಬಿಡಿ, ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗಿ, ಹೋಗ್ಬನ್ನಿ, ಬೇರೆಯವ್ರಿಗೆ ತೊಂದರೆ ಮಾಡಬಾರ್ದು, ಕರ್ಕೊಂಡು ಹೋಗಿ. ಹೀಗೆ ಏನು ಹೊನ್ನ ಕಳಸ ಯಾವುದು ನಮ್ಮ ಶಿರ, ಅದಕ್ಕಿಂತ ಹೊನ್ನ ಕಳಸಕ್ಕಿಂತ ಶಿರ ಶ್ರೇಷ್ಠ ಅಂತ ಹೇಳೋದು ನಾನು. ಹೊನ್ನ ಕಳಸಕ್ಕಿಂತ ಶ್ರೇಷ್ಠ ಅದು. ಇನ್ನು ಎರಡನೇ ನುಡಿಲಿ ಹೇಳ್ತಾರೆ, ಎನ್ನ ಕಿವಿ ಕೀರ್ತಿ ಮುಖ, ಎನ್ನ ನಾಲಿಗೆ ಘಂಟೆ, ಎನ್ನ ನಯನಗಳೆರಡು ಜ್ಯೋತಿ ನಿಮಗೆ. ಎನ್ನ ಕಿವಿ ಕೀರ್ತಿ ಮುಖ ಅಂದ್ರೆ ಕಿವಿಯನ್ನ ಸರಿಯಾಗಿ ವಿಶ್ಲೇಷಣೆ ಮಾಡಿ ನೋಡಿದ್ರೆ ಈ ಶಂಖದ ಹೋಲಿಕೆ ಬರುತ್ತೆ ಕಿವಿಗೆ. ಶಂಖ ಹೇಗಿರುತ್ತೋ ಅದ್ರದ್ದು ಹೋಲಿಕೆ ಸ್ವಲ್ಪ ಸ್ವಲ್ಪ ಬರುತ್ತೆ, ಪೂರ ಏನಲ್ಲ. ಆದ್ರೆ ಕೀರ್ತಿ ಮುಖ ಅಂತಂದ್ರೆ ಕೀರ್ತಿಯನ್ನ ಕೇಳ್ತಕ್ಕಂಥ ಒಂದು ದ್ವಾರ ಅದು. ಅಂದ್ರೆ ಪರಮಾತ್ಮನ ಶಬ್ದಗಳನ್ನ ಕೇಳಿಸ್ಕೊಳ್ತಕ್ಕಂಥದ್ದು, ಪರಮಾತ್ಮನ ಮಹಿಮೆಯನ್ನ ಕೇಳ್ಕೊಳ್ತಕ್ಕಂಥದ್ದು. ಕಡೆಗೆ ಕಿವಿಯಲ್ಲಿ ಆ ಏನು ಅದ್ಭುತವಾದಂಥ ಅನಾಹತನಾದ ಕೂಡ, ಅನಾಹತನಾದ ಹೊರಗಿನ ಶಬ್ದಗಳಿಗೆಲ್ಲ ಕಾರಣೀಭೂತವಾದಂತಹ ಪ್ರಣವನಾದ ಓಂಕಾರನಾದ ಪ್ರತಿಯೊಬ್ಬರ ಹೃದಯದಲ್ಲಿದೆ. ಧ್ಯಾನದಲ್ಲಿ ಲೀನವಾದಾಗ ಆ ಕಿವಿ ಮೂಲಕನೇ ಒಳಗಿನ ನಾದವನ್ನು ಕೇಳ್ತಾನೆ ಭಕ್ತ ಅಥವಾ ಧ್ಯಾನ ಜೀವಿ. ಅದಕ್ಕೆ ಎನ್ನ ಕಿವಿ ಕೀರ್ತಿ ಮುಖ, ಎನ್ನ ನಾಲಿಗೆ ಘಂಟೆ. ಘಂಟೆ ಜಾಗಟೆ ಇವೆಲ್ಲ ನುಡಿಸ್ತಿರಲ್ಲ, ಬಾರಿಸ್ತಿರಲ್ಲ.
ಇದು ಮಾತುಗಳ ಸಂಕೇತ. ಮಾತನ್ನ ಕೊಟ್ಟಂತಹ ಪರಮಾತ್ಮನಿಗೆ, ಅಂದ್ರೆ ಮನುಷ್ಯನಿಗೆ, ಇಡೀ ಸಮಸ್ತ ಸೃಷ್ಟಿಯಲ್ಲಿ ಮನುಷ್ಯ ಯಾಕೆ ಶ್ರೇಷ್ಠ ಆದಪ್ಪ ಅಂದ್ರೆ, ಇವನಿಗೆ ಮಾತು ಬಂತು, ಮಾತಿನಿಂದ ಸಾಹಿತ್ಯ ಬಂತು, ಸಾಹಿತ್ಯದಿಂದ ಲಿಪಿ ಭಾಷೆ ಬಂತು. ಮೊದಲೇ ಸಾಹಿತ್ಯ ಬಂತು, ಲಿಪಿ ಬರೋಕ್ ಮುಂಚೆ ಮಾತುಗಳು, ಮಂತ್ರಗಳು, ಈ ವೇದಗಳು ಕೆಲವು ಹುಟ್ಟಿದಾಗ ಬಾಯಿಂದ ಬಾಯಿಗೆ ಬಂದವು. ಅವು ಆಗಮಗಳು, ವೇದಗಳು ವಿಶೇಷವಾಗಿ ಅವು ಬಾಯಿಂದ ಬಾಯಿಗೆ ಕಂಠಪಾಠದ ಮೂಲಕನೇ ಬರ್ತಾ ಇದ್ವು. ನಿರುಕ್ತ, ವ್ಯಾಕರಣ, ಛಂದಸ್ಸು, ಅದಕ್ಕೆ ಆ ಪ್ರಕಾರನೇ ಹೇಳಬೇಕು. ಏಕಪಾಟಿ, ತ್ರಿಪಾಠಿ, ದ್ವಿವೇದಿ, ಚತುರ್ವೇದಿ ಅಂತ ಇದಾರಲ್ಲ, ಇವರೆಲ್ಲ ಯಾವುದೋ ಕಾಲಕ್ಕೆ ಈ ಅಷ್ಟಷ್ಟು ವೇದಗಳನ್ನು ಬಾಯಲ್ಲಿ ಹೇಳ್ತಾ ಇದ್ದಂತಹದ್ರ ಸಂಕೇತವಾಗಿ ಅಡ್ಡ ಹೆಸರುಗಳು ಬಂದಿರತಕ್ಕಂಥದ್ದು. ನೋಡಿ, ಗಂಟೆಗಿಂತಲೂ ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ನಾಲ್ಗೆ, ಎಷ್ಟು ಭಾಷೆಗಳನ್ನು ಮಾತಾಡುತ್ತೆ ನಾಲ್ಗೆ. ನಾಲಿಗೆಯಿಂದನೇ ನಾವು ಸಂಸ್ಥೆಗಳನ್ನು ಕಟ್ಬೋದು, ರಾಜ್ಯಗಳನ್ನು ಕಟ್ಬೋದು, ದೇಶಗಳನ್ನು ಕಟ್ಬೋದು, ನಾಲ್ಗೆಯಿಂದನೇ ಕೆಡಿಸ್ಬೋದು. ಎರಡೂ ಸಾಧ್ಯತೆ ಇದೆ, ಎರಡಕ್ಕೂ ಅವಕಾಶ ನಾಲ್ಗೆಯಿಂದನೇ ಇದೆ. ಅದಕ್ಕೆ ಎನ್ನ ನಾಲಿಗೆ ಗಂಟೆ, ನಿನಗೆ ಪರಮಾತ್ಮನಿಗೆ ಗಂಟೆ. ಅದಕ್ಕೆ ನಾಲಿಗೆಯಿಂದ ಕುಶಬ್ದಗಳು, ಕುಚೋದ್ಯಗಳು, ಆಮೇಲೆ ಇನ್ನೊಬ್ಬರಿಗೆ ನೋವಾಗ್ತಕ್ಕಂಥ ಮಾತುಗಳನ್ನ ಸಾಧ್ಯವಾದಷ್ಟು ಮಟ್ಟಿಗೆ, ತುಂಬಾ ಯಾರೋ ಹಿಂಸೆ ಕೊಟ್ಟಾಗ ಅಥವಾ ಜಗಳ ಆಡುವಾಗ ಆ ಮಾತು ಬೇರೆ, ಆದ್ರೆ ಸಾಮಾನ್ಯ ಸಂದರ್ಭಗಳ ಕೆಲವರು ಅದೇ ಉದ್ಯೋಗ ಮಾಡ್ಕೊಂಡ್ಬಿಟ್ಟಿರ್ತಾರೆ. ದ್ವಂದ್ವಾರ್ಥ ಬರಂಗ್ ಮಾತಾಡೋದು, ಕೆಟ್ಟ ಕೆಟ್ಟದಾಗ ಮಾತಾಡೋದು. ಅವ್ರ ಬಾಯಿ ಬಿಟ್ರು ಅಂದ್ರೆ ಕೆಟ್ಟದೇ ಬರುತ್ತೆ, ಅದು ಗಂಟೆ ಆಗಲ್ಲ ಅವಾಗ. ಎನ್ನ ಕಿವಿ ಕೀರ್ತಿ ಮುಖ, ಎನ್ನ ನಾಲಿಗೆ ಗಂಟೆ, ಎನ್ನ ನಯನಗಳೆರಡು ಜ್ಯೋತಿ ನಿಮಗೆ. ಜ್ಯೋತಿ ಎಂಥ ಅದ್ಭುತ ಜ್ಯೋತಿಗಳು ನೋಡಿ. ಪರಮಾತ್ಮ ಸಾವಿರಾರು ಕೋಟಿ, ಲಕ್ಷ ಕೋಟಿ, ಅನಂತ ಕೋಟಿ ನಕ್ಷತ್ರಗಳನ್ನು ಉರಿಸ್ತಾ ಇದ್ದಾನೆ. ಯಾವ ಇಂಧನ, ಮನುಷ್ಯ ಇಂಧನ ಹಾಕೋದಾಗಿದ್ರೆ ಗತಿ ಏನಾಗ್ತೈತಿ? ಯಾವ ಬೆಳಗ್ತಾನೆ ಇರಲಿಲ್ಲ, ಮನುಷ್ಯನೇ ಬದುಕ್ತಿರ್ಲಿಲ್ಲ ಮೊದಲು. ಅವಕ್ಕೆಲ್ಲ ಸವಯದ ಇಂಧನವನ್ನು ಕಲ್ಪಿಸಿ ಅಲ್ಲೇ ಬಿಸಿಯನ್ನು ಉತ್ಪತ್ತಿ ಮಾಡಿ ಏನು ಅದ್ಭುತವಾಗಿ ಬೆಳಗ್ತಾ ಇದ್ದಾವೆ ನಕ್ಷತ್ರಗಳು, ಸೂರ್ಯನಿಂದ ಹಿಡ್ಕೊಂಡೆಲ್ಲ. ಆದರೆ ಅಂತಹ ಪರಮಾತ್ಮನಿಗೆ ನಮ್ಮ ಕಣ್ಣುಗಳ ಜ್ಯೋತಿ, ಕಣ್ಣುಗಳನ್ನೇ ಜ್ಯೋತಿಯನ್ನಾಗಿ ಮಾಡೋದು. ಕಣ್ಣಿನಲ್ಲಿ ಪ್ರಕಾಶ ಇದೆಯಲ್ಲ, ಅದರಿಂದನೇ ಕಾಣಿಸ್ತಕ್ಕಂಥದ್ದು ಕಣ್ಣು. ಎನ್ನ ನಯನಗಳೆರಡು ಜ್ಯೋತಿ ನಿಮಗೆ, ಎನ್ನ ಮುಖವೇ ದ್ವಾರ. ಮುಖ ಅಂದ್ರೆ ಇಲ್ಲಿ ಇಷ್ಟು ಕೂಡಿಸಿ ನಾವು ಮುಖ ಅಂತ ಕರಿತೀವಿ, ಫೇಸ್ ಅಂತ ಹೇಳಿ ಕನ್ನಡದಲ್ಲಿ, ಹೌದಲ್ವಾ? ಮುಖ ತೊಳಿರಿ, ಮುಖ ತೊಳಿ, ಇಷ್ಟು ಫೇಸ್ಗೆ ಮುಖ ಅಂದ್ಬಿಡ್ತೀರಿ. ಆದ್ರೆ ಸಂಸ್ಕೃತದಲ್ಲಿ ಮುಖ ಅಂತಂದ್ರೆ ಬಾಯಿ.
ಗೊತ್ತಾಯ್ತಲ್ಲ? ಮುಖಕ್ಕೆ, ಮುಖ ಅಂದ್ರೆ ಬಾಯಿ, ವದನ ಅಂದ್ರೆ ಇಷ್ಟು ಈ ಭಾಗ ಪೂರ ಫೇಸ್ಗೆ ವದನ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಈ ಮುಖ ಅಂತಂದ್ರೆ ಬಾಯಿಗೆ ಮುಖ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಅದಕ್ಕೆ ಎನ್ನ ಮುಖವೇ ದ್ವಾರ. ಇಲ್ಲಿ ಬಾಯಿ ಅಂತ ಅರ್ಥ ತಗೋಬೇಕು. ಕನ್ನಡದಲ್ಲಿ ಅವರು ಬಳಸಿದ್ರು ಕೂಡ ಇಲ್ಲಿ ದ್ವಾರ ಅಂತ ಅಂದಾಗ ನನ್ನ ಬಾಯಿಯೇ ದ್ವಾರ. ಆಹಾರ ಕೊಡ್ಬೋದು, ಒಳ್ಳೆ ಮಾತುಗಳು, ಪರಮಾತ್ಮನ ಮಂತ್ರ ಸ್ಮರಣೆ, ಜಪ ಎಲ್ಲವೂ ಬಾಯಿಂದ ನಡೀತಕ್ಕಂಥದ್ದಲ್ವಾ. ಎನ್ನ ಮುಖವೇ ದ್ವಾರ, ಎನ್ನ ದಂತಗಳ ಮಿನುಗುತಿಯ ಮೌಕ್ತಿಕದ ಸೂಸಕಗಳು. ಸೂಸಕ ಅಂತ ಹೇಳಿ ಈ ಬಾಗಿಲು ಚೌಕಟ್ಟಿರುತ್ತಲ್ಲ, ಅದಕ್ಕೆ ಶೃಂಗಾರಕ್ಕೋಸ್ಕರ ಹಿಂಗೆ ಇಳೆ ಬಿಡ್ತಿದ್ರು. ಈಗಲೂ ಕೆಲವು ಕಡೆ ದೊಡ್ಡ ದೊಡ್ಡ ಮನೆಗಳಲ್ಲಿ ಇಳೆ ಬಿಟ್ಟಿರ್ತಾರೆ, ಪಳ ಪಳ ಹೊಳಿತಕ್ಕಂಥ ಬೇರೆ ವಿಧ ವಿಧವಾದಂಥ ಆಕಾರದ ಚಂದ ಕಾಣುವಂಥ ಮಣಿಗಳ ತರ ಮಾಡಿ ಕೆಲವರು, ಇನ್ನು ಬೇರೆ ಬೇರೆ ತರ ಮಾಡಿ ಅದಕ್ಕೆ ಸೂಸಕಗಳು ಅಂತ ಕರೀತಾರೆ. ನನ್ನ ಹಲ್ಲುಗಳು ನಿನಗೆ, ನನ್ನ ಈ ಬಾಗಿಲಿಗೆ ಸೂಸಕಗಳಿದ್ದ ಹಾಗೆ, ಅಂದ್ರೆ ಹೊಳೆತಕ್ಕಂಥ ಹಲ್ಲುಗಳು ನಿನಗೆ ಸೂಸಕಗಳಿದ್ದ ಹಾಗೆ. ಎನ್ನ ಮುಖವೇ ದ್ವಾರ, ಎನ್ನ ದಂತಗಳು ಅದಕ್ಕೆ ಮಿನುಗುತಿಯ ಸೂಸಕಗಳು. ಮೂರನೇ ನುಡಿಲಿ ಹೇಳ್ತಾರೆ, ಎನ್ನ ಅಧರ ಜವಳಿಗದ ಎನ್ನ ನಾಸಾಪುಟವು ನನ್ನೀಂ ಸೌರಭ್ಯ ರಸಘಟಿತವು. ಚೆನ್ನಾಗಿ ಬೀಸುವ ಹೊನ್ನ ಜಾಳೇಂದ್ರವೈ ಇನ್ನುಳ್ಳ ಉಪಕರಣ ಎಂತೆಂದನೆ. ಎನ್ನ ಅಧರ, ಅಧರ ಅಂದ್ರೆ ಗೊತ್ತು ನಿಮಗೆಲ್ಲ, ತುಟಿ. ಎನ್ನ ಅಧರ ಜವಳಿಗದ, ಜವಳಿಗದ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಜವಳಿಗದ ಅಂದ್ರೆ ಗೊತ್ತ ಯಾರಿಗಾದ್ರು? ಜವಳಿ ಅಂದ್ರೇನು? ಬಟ್ಟೆ, ಅರ್ವಿ. ಕದ, ಜವಳಿ ಪ್ಲಸ್ ಕದ, ಜವಳಿ ಗದ. ಕದ ಅಂದ್ರೆ ಕರ್ಟನ್, ಗೊತ್ತಾಯ್ತಲ್ಲ, ಬಾಗಿಲು. ನನ್ನ ತುಟಿಗಳೇ ನಿನಗೆ ಕರ್ಟನ್, ಅರ್ಥ ಆಯ್ತಲ್ಲ? ಎಷ್ಟು ಚೆನ್ನಾಗಿದೆ ನೋಡಿ ಕಲ್ಪನೆ. ಆದ್ರೆ ನಮ್ಮ ಕನ್ನಡ ಶಬ್ದ ನಮಗೆ ಗೊತ್ತೇ ಇಲ್ಲ. ಎನ್ನ ಧರ ಜವಳಿಗದ ಎನ್ನ ನಾಸಾಪುಟವು, ನಾಸಾಪುಟ ಅಂದ್ರೆ ಮೂಗು. ನನ್ನ ಮೂಗು ಹೊನ್ನ ಜಾಳೇಂದ್ರ, ಗಾಳಿಗೆ ಬೀಸುತ್ತಲ್ಲ, ಬರೀ ಸಾಮಾನ್ಯ ಜಾಳೇಂದ್ರ, ಜಾಳೇಂದ್ರ ಅಂದ್ರೆ ವೆಂಟಿಲೇಟರ್, ಗೊತ್ತಾಯ್ತಲ್ಲ, ಗಾಳಿ ಬರ್ತಕ್ಕಂಥ ಕಿಟಕಿ. ಅದು ಎಂಥದ್ದಪ್ಪ ಅಂದ್ರೆ ಸಾಮಾನ್ಯದ್ದಲ್ಲದು, ಶುದ್ಧ ಮಾಡಿ ಸೌರಭ್ಯ ರಸಘಟಿತವು, ವಾಸನೆ ಕಂಡುಹಿಡಿಯುತ್ತೆ, ಜೊತೆಗೆ ಶುದ್ಧವಾದ ಗಾಳಿಯನ್ನು ಒಳಗ್ ಬಿಡುತ್ತೆ, ಆಮೇಲೆ ಬೇಡವಾದ ಗಾಳಿಯನ್ನು ಹೊರಗೆ ಹಾಕುತ್ತೆ. ಇಂತಹ ಮೂಗು ಅದು ನಾಸಾಪುಟವು, ಎನ್ನ ನಾಸಾಪುಟವು ನನ್ನೀಂ ಸೌರಭ್ಯ ರಸಘಟಿತವು, ಚೆನ್ನಾಗಿ ಬೀಸುವ ಹೊನ್ನ ಜಾಳೆಂದ್ರವೈ ಇನ್ನುಳ್ಳ ಉಪಕರಣ ಎಂತೆಂದೇನೆ. ಇನ್ನು ಬಾಕಿ ಉಪಕರಣಗಳು ಪೂಜೆಗೆ ಹೇಗಪ್ಪ ಅಂದ್ರೆ, ಎನ್ನ ಸಮತೆಯೇ ಜಲವು, ಎನ್ನ ಸದ್ಗುಣ ಗಂಧ, ಎನ್ನ ನಿತ್ಯತ್ವವೇ ಅಕ್ಷತೆಗಳು, ಎನ್ನ ಜ್ಞಾನವೇ ಪುಷ್ಪ, ಎನ್ನ ಭಕ್ತಿಯೇ ಬೋನ, ಎನ್ನ ಮನವೇ ನಿಮಗೆ ಪೂಜಾರಿಯು. ಎನ್ನ ಸಮತೆಯೇ ಜಲವು, ಶಾಂತಿ ಸಮಾಧಾನ ಇತ್ತಂದ್ರೆ ಅದೇ ಜಲ, ನೀರು. ಪರಮಾತ್ಮನಿಗೆ ನಾವು ಲಿಂಗಕ್ಕೆ ಎರಿತೀವಲ್ಲ, ನೀರು ಎರಿತೀವಿ. ಪ್ರಾಣಲಿಂಗಕ್ಕೆ ಸಮತೆ ಸಮಾಧಾನಗಳೇ ಜಲ. ಎನ್ನ ಸಮತೆ ಜಲ, ಎನ್ನ ಸದ್ಗುಣ ಗಂಧ. ಸದ್ಗುಣಗಳಿಂದ ಇನ್ನೊಬ್ರಿಗೆ ಒಳ್ಳೇದಾಗತ್ತೆ, ನಮಗೂ ಒಳ್ಳೇದಾಗತ್ತೆ, ಅದೇ ಗಂಧ. ಎನ್ನ ಸದ್ಗುಣ ಗಂಧ, ಎನ್ನ ನಿತ್ಯತ್ವವೇ ಅಕ್ಷತೆಗಳು, ಎನ್ನ ಜ್ಞಾನವೇ ಪುಷ್ಪ, ಎನ್ನ ಭಕ್ತಿಯೇ ಬೋನ, ಎನ್ನ ಮನವೇ ನಿಮಗೆ ಪೂಜಾರಿಯೋ. ಮನಸ್ಸೇ ಪೂಜಾರಿ, ಎನ್ನ ಭಕ್ತಿಯೇ ಬೋನ ಅಂತೇಳಿ ಬಹಳ ಅದ್ಭುತವಾದ ಪರಿಕಲ್ಪನೆ ಕೊಡ್ತಾರೆ. ಬೋನ ಅಂದ್ರೆ ಎಡೆ. ಇಂತಪ್ಪ ಪೂಜೆಯನ್ನು ಸಂತಸದಿ ಕೈಗೊಳ್ಳುತ್ತೆ ಕಂತುಹರ ಶಿವ ಷಡಕ್ಷರಿ ಲಿಂಗವು ಮುಂತೆಯನ್ನೊಳಗೆ ನಿಶ್ಚಿಂತನಾಗಿರುತ್ತಿರಲು ಚಿಂತೆಯುಂಟೆ ಹಲವು ಭವಭೀತಿಯ. ಇಂಥ ಯಾವ ಭವಭೀತಿಯು ನನಗಿಲ್ಲಪ್ಪ, ಯಾಕಂದ್ರೆ ನನ್ನ ಮನಸ್ಸೇ ಪೂಜಾರಿ ಆಗ್ಬಿಟ್ಟಿದೆ, ಎನ್ನ ಮನಸ್ಸೇ ನಿನಗೆ ಪೂಜಾರಿ. ಇಂಥಪ್ಪ ಪೂಜೆ ಮಾಡ್ಕೊಂತ ಆನಂದವಾಗಿರುವಾಗ ಇನ್ಯಾಕೆ ಚಿಂತೆ ಮಾಡಲಿ ಅಂತ ಹೇಳಿ ಪ್ರಾಣಲಿಂಗ ಪೂಜೆಯನ್ನು ಹೇಳಿದ್ದಾರೆ. ಈ ಪದ್ಯದಲ್ಲಿ ಪ್ರಾಣಲಿಂಗ ಪೂಜೆಯನ್ನು ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.